ಹಣವುಳ್ಳವರು ಮತ್ತು ಒಂದು ಪಕ್ಷದ ಗುಲಾಮರು, ಕಾರ್ಯಕರ್ತರು ಅವರ ಒಂದು ಉದ್ದಿಮೆಯ ಅಂಗಡಿಗಳನ್ನ ಉಳಿಸಲಿಕ್ಕೆ ರಾಜ್ಯದ ರೈಲ್ವೆ ಸಚಿವರಾದಂಥ V Somanna ಅವ್ರ ಮೇಲೆ ಒತ್ತಡ ಹಾಕಿ ಈ ಒಂದು ಮಾರ್ಗನ ಬದಲಿಸಿ.
ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ, ನಂಜನಗೂಡು ಜನತೆಗಳಿಗೆ ದ್ರೋಹ ಮಾಡಬೇಡಿ. ದಯವಿಟ್ಟು ಫ್ಲೈಓವರ್ನ ನೆಟ್ಗೆ ಹೋಗಂಗೆ ಫ್ಲೈಓವರ್ ಹಿಂಗೆ ಸ್ಟ್ರೈಟ್ ತಗೊಂಡೋಗಂಗೆ ಮಾಡ್ಬಿಡಿ. ಇಷ್ಟೇ ನಮ್ಮ ಕೋರಿಕೆ.
ಈ ಒಂದು ಅನುಕೂಲತೆಯನ್ನ ತಮ್ಮ ಸ್ವ ಇಚ್ಛೆಯಿಂದ ಕೆಲವು ಉದ್ಯಮಿಗಳು ಅವರ ಸ್ವ ಇಚ್ಛೆಗೋಸ್ಕರ ಮಾರ್ಗವನ್ನ ಬದಲಾಯಿಸಿ ಮತ್ತು ಸಾರ್ವಜನಿಕ ತೊಂದರೆ ನೀಡುವಂತ ಅವೈಜ್ಞಾನಿಕ ಮಾರ್ಗವನ್ನ ಈಗಾಗಲೇ ಕೇಂದ್ರ ರೈಲ್ವೆ ಸಚಿವರಿಗೆ ಮನವಿಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗಿದೆ.
ಎಸ್ ದಕ್ಷಿಣ ಕಾಶಿ ನಂಜನಗೂಡು ನಗರದಲ್ಲಿ ನಿರ್ಮಾಣವಾಗುತ್ತಿರುವ ರೈಲ್ವೆ ಮೇಲ್ಸೇತುವೆ ಮಾರ್ಗಕ್ಕೆ ಪರ ವಿರೋಧ ಚರ್ಚೆಗಳು ಆರಂಭವಾಗಿದ್ದು, ಯಾವುದೇ ಕಾರಣಕ್ಕೂ ಯಾರದೋ ಒತ್ತಡಕ್ಕೆ ಮಣಿದು ಮೇಲ್ಸೇತುವೆ ಮಾರ್ಗ ಬದಲಾವಣೆ ಮಾಡಬಾರದು, ಹಿಂದೆ ಸಿದ್ಧಪಡಿಸಿದ ಮಾರ್ಗದಲ್ಲೇ ಮೇಲ್ಸೇತುವೆ ನಿರ್ಮಾಣ ಆಗಬೇಕೆಂಬ ಒತ್ತಾಯಗಳು ಕೇಳಿಬಂದಿದ್ದು, ಇಲ್ಲದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆಗಳು ವ್ಯಕ್ತವಾಗಿದೆ. ನಗರದ ರಾಷ್ಟ್ರಪತಿ ರಸ್ತೆಯ ಭಾರ್ಗವಿ ಚಿತ್ರಮಂದಿರದ ಬಳಿ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿರುವ ರೈಲ್ವೆ ಮೇಲ್ಸೇತುವೆಯನ್ನ ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡಕ್ಕೆ ಮಣಿದು ಮಾರ್ಗ ಬದಲಾವಣೆ ಮಾಡದೆ ನಿರ್ಮಾಣ ಮಾಡಬೇಕು. ಕೇಂದ್ರ ಸಚಿವ V Somanna ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಯಾರದೇ ಒತ್ತಡಕ್ಕೆ ಮಣಿಯಬಾರದು ಅಂತ ದಲಿತ ಸಂಘಟನೆಗಳ ಮುಖಂಡರು ಮತ್ತು ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಲು ರೈಲ್ವೆ ಇಲಾಖೆ ಈಗಾಗಲೇ ನಕ್ಷೆ ತಯಾರಿಸಿ ಅನುದಾನವನ್ನು ಬಿಡುಗಡೆಗೊಳಿಸಿದೆ. ಆದರೆ ರಾಷ್ಟ್ರಪತಿ ರಸ್ತೆಯ ಅಂಗಡಿ ಮಾಲೀಕರು ಮೇಲ್ಸೇತುವೆಯನ್ನು ನೇರವಾಗಿ ನಿರ್ಮಾಣ ಮಾಡಿದ್ದಲ್ಲಿ ಅಂಗಡಿ ಮಾಲೀಕರ ಆಸ್ತಿ ನಷ್ಟವಾಗುವ ಜೊತೆಗೆ ಶ್ರೀಕಂಠೇಶ್ವರ ದೇವಾಲಯದ ಗೋಪುರ ದರ್ಶನಕ್ಕೆ ಅವಕಾಶವಾಗುವುದಿಲ್ಲ. ರಥ ಬೀದಿವರೆಗೆ ಕಾಮಗಾರಿ ನಡೆಯುವುದರಿಂದ ರಥ ಸಂಚಾರಕ್ಕೂ ಅಡ್ಡಿಯಾಗಲಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರೈಲ್ವೆ ಮಾರ್ಗವನ್ನ ನಾಗಮ್ಮ ಶಾಲೆಯಿಂದ ಸರಸ್ವತಿ ಕಾಲೋನಿವರೆಗೆ, ಅಲ್ಲಿಂದ ಪೊಲೀಸ್ ಪೆರೇಡ್ ಮೈದಾನದ ಮೂಲಕ ಸರ್ಕಾರಿ ಶಾಲೆಯ ಮಾರ್ಗವಾಗಿ ರಾಷ್ಟ್ರಪತಿ ರಸ್ತೆಗೆ ಜೋಡಿಸಬೇಕು ಅಂತ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ ಎನ್ನಲಾಗಿದ್ದು, ಈ ಬಗ್ಗೆ ನಮಗೆ ಆಕ್ಷೇಪವಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸರಸ್ವತಿ ಕಾಲೋನಿ ಮೂಲಕ ಅಡ್ಡಾದಿಡ್ಡಿಯಾಗಿ ಮೇಲ್ಸೇತುವೆ ನಿರ್ಮಾಣ ಮಾಡಿದ್ದಲ್ಲಿ 40 ವರ್ಷಗಳಿಂದ ಸರ್ಕಾರದಿಂದ ಹಕ್ಕುಪತ್ರ ಪಡೆದು ವಾಸ ಮಾಡುತ್ತಿರುವ ಕಡು ಬಡವರ ಮನೆಗಳು ನಾಶವಾಗಲಿದೆ. ಈ ನಿರ್ಧಾರದಿಂದ ಸಾಕಷ್ಟು ಬಡವರ ಕುಟುಂಬಗಳು ಆಶ್ರಯವಿಲ್ಲದೆ ಬೀದಿಗೆ ಬೀಳಲಿವೆ. ಸುತ್ತಿ ಬಳಸಿ ಸೇತುವೆ ನಿರ್ಮಾಣ ಕೇಳಿದರೆ ಸರ್ಕಾರಕ್ಕೂ ಆರ್ಥಿಕ ನಷ್ಟ ಉಂಟಾಗಲಿದೆ, ವಾಹನ ಸಂಚಾರಕ್ಕೂ ಅಡ್ಡಿಯಾಗಲಿದೆ. ಆದ್ದರಿಂದ ಉದ್ದೇಶಿತ ನಕ್ಷೆ ಪ್ರಕಾರವೇ ಮೇಲ್ಸೇತುವೆಯನ್ನು ನೇರವಾಗಿ ನಿರ್ಮಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಈ ವೇಳೆ ಜನಸಂಗ್ರಾಮ ಪರಿಷತ್ನ ನಗರಲೆ ವಿಜಯಕುಮಾರ್, ಕಾರ್ಯ ಬಸವಣ್ಣ ಸೇರಿದಂತೆ ಇನ್ನಿತರು ನಾಗರಿಕರು ಮಾತನಾಡಿ, ಮೇಲ್ಸೇತುವೆ ಹೊಸ ಮಾರ್ಗಕ್ಕೆ ನಮ್ಮ ವಿರೋಧವಿದೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ಸ್ವಂತಿಕೆಗಾಗಿ ದಾರಿ ತಪ್ಪಿಸ್ತಾ ಇದ್ದಾರೆ. ಮೇಲ್ಸೇತುವೆ ವಿಚಾರದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ವರದಿಗಳನ್ನು ನೀಡ್ತಾ ಇದ್ದಾರೆ. ಇದು ಖಂಡನೀಯವಾಗಿದ್ದು, ಈ ಹಿಂದೆ ಸಿದ್ಧಪಡಿಸಿದ್ದ ಮಾರ್ಗದಲ್ಲೇ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು. ಇದರಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರಿಗೆ ಅನುಕೂಲವಾಗುವ ಜೊತೆಗೆ ನಂಜನಗೂಡು ಪಟ್ಟಣದ ಜನನಿಬಿಡ ರಸ್ತೆಗಳಲ್ಲೊಂದಾದ ಆರ್ಪಿ ರಸ್ತೆ ಸೌಂದರ್ಯ ಹೆಚ್ಚಲಿದೆ. ಜನಾಭಿಪ್ರಾಯ ಪಡೆಯದೆ ಯಾರದೋ ಒತ್ತಡಕ್ಕೆ ಮಣಿದು ಮಾರ್ಗ ಬದಲಾವಣೆ ಮಾಡಿದ್ರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಏನು ನಂಜನಗೂಡಲ್ಲಿ ಒಂದು ಇವಾಗ ದಕ್ಷಿಣ ಕಾಶಿ ಅಂತ ಬಹಳ ಪ್ರಸಿದ್ಧವಾದಂಥ ನಂಜನಗೂಡು. ಇದಕ್ಕೆ ಪ್ರತಿ ಅಮಾಸೆ, ಹುಣ್ಣಿಮೆ, ಚಿಕ್ಕ ಜಾತ್ರೆ, ದೊಡ್ಡ ಜಾತ್ರೆ ಅಂತ ಬಹಳ ವಿಜೃಂಭಣೆಯಿಂದ ಇದನ್ನ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತೆಲ್ಲ ನಡೀತಾ ಇರ್ತದೆ. ಈ ಒಂದು ನಂಜನಗೂಡಿಗೆ ರಾಜ್ಯದ ವಿವಿಧ ಭಾಗಗಳಿಂದ ನಂಜುಂಡೇಶ್ವರನ ಭಕ್ತರು ಬರ್ತಾ ಇರ್ತಾರೆ. ಆ ಒಂದು ರಸ್ತೆ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಪ್ರಮುಖ ರಸ್ತೆಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು RP ರಸ್ತೆ. ಈ RP ರಸ್ತೆಯಲ್ಲಿ ಶತಮಾನದಿಂದಲೂ ಕೂಡ ಈ ಒಂದು ರೈಲ್ವೆ ಟ್ರ್ಯಾಕ್ ಇತ್ತು. ರೈಲ್ವೆ ಟ್ರ್ಯಾಕ್ ಮೈಸೂರಿಂದ ಚಾಮರಾಜನಗರಕ್ಕೆ ಹೋಗ್ತಾ ಇತ್ತು. ಇಲ್ಲಿನ ಈ RP ರಸ್ತೆ ಆದ್ಮೇಲೆ ಈ ರೈಲ್ವೆ ಟ್ರ್ಯಾಕ್ಗಳು ಬಂದಾಗ ನಾಗರಿಕರು, ಜನರು ರೈಲ್ವೆ ಬರೋ ತನಕ ಈ ತಮ್ಮ ವಾಹನಗಳನ್ನ ಇಲ್ಲಿ ನಿಲ್ಲಿಸಿ ರೈಲು ಹೋದ್ಮೇಲೆ ಹೋಗ್ತಾ ಇತ್ತು. ಇದನ್ನ ಮನಗಂಡಂತ ಹಿಂದೆ ಇದ್ದಂತ ಧ್ರುವನಾರಾಯಣ ಅವರು ಮತ್ತೆ ಅವರಿಗಿದ್ದಂತ ಬೆಂಕಿ ಮಾದಪ್ಪನವರು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡಬೇಕು ಅಂತ ಆಲೋಚನೆ ಮಾಡಿದ್ರು. ಈ ಆಲೋಚನೆಯನ್ನ ಧ್ರುವನಾರಾಯಣ ಅವರು ಬದುಕಿದಾಗ ಅನುಷ್ಠಾನ ಮಾಡಿ ಅದಕ್ಕೊಂದು ಮೇಲ್ಸೇತುವೆ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ರು. ಆ ತೀರ್ಮಾನದಂತೆ ಈಗ ಅವರು ಧ್ರುವನಾರಾಯಣ ಇವತ್ತು ಕಾರಣವಾಗಿದ್ದಾರೆ, ಅವ್ರ ಮಗ ಅವರು MLA ಆಗಿದ್ದಾರೆ. ಈ ಸಂದರ್ಭದಲ್ಲಿ 6ನೇ ಕ್ಲಾಸ್ನಿಂದ ಮೇಲ್ಸೇತುವೆ ಪ್ರಾರಂಭ ಆಗಿ ರಾಕ್ಷಸ ಮಂಟಪ ತನಕ ಮೇಲ್ಸೇತುವೆ ಹೋಗ್ಬೇಕು ಅನ್ನೋದು ಆಗಿತ್ತು. ಇದು ನನ್ನ ಪ್ರಕಾರ ಒಳ್ಳೆ ಬೆಳವಣಿಗೆ. ಕಾರಣ, ಇಲ್ಲಿನ ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ನಾಗರಿಕರು ಈ ರೈಲ್ವೆ ಸೇತುವೆ ಮೇಲೆ ದಾಟಿ ಬರಬೇಕು. ಒಂದ್ ವೇಳೆ ರೈಲುಗಳು ಬಂದಾಗ ಅವರು ಅಲ್ಲಿ ರೈಲು ಹೋಗತ್ತೆ ನಿಂತ್ಕೋಬೇಕು, ಮಕ್ಕಳು ಪರೀಕ್ಷೆಗೆ ಹೋಗ್ಬೇಕು, ಯಾರು ನೌಕರರು ಕಾರ್ಖಾನೆಗಳಿಗಾಗ್ಬೋದು, ಆಫೀಸ್ಗಾಗ್ಬೋದು ಮತ್ತು ಆಸ್ಪತ್ರೆಗೆ ಹೋಗೋರಿಗೆ ಬಹಳ ತೊಂದರೆ ಆಗ್ತಿತ್ತು. ವಿಶೇಷವಾಗಿ ಎಕ್ಸಾಮ್ ಬರೀ ಮಕ್ಕಳಿಗಂತೂ ಬಹಳ ತೊಂದರೆ ಆಗ್ತಿತ್ತು. ಅವ್ರು ಹೋಗ್ತಾರೆ. ಈ ಮೇಲ್ಸೇತುವೆ ಆಗೋದ್ರಿಂದ ಬಹಳ ಅನುಕೂಲ ಆಗ್ತದೆ. ಆದ್ರೆ ಇಲ್ಲಿ ಒಬ್ಬ ಪ್ರಭಾವಿ ಯಾರೋ ಒಬ್ರು ಹಣವುಳ್ಳವರು ಮತ್ತು ಒಂದು ಪಕ್ಷದ ಗುಲಾಮರು, ಕಾರ್ಯಕರ್ತರು ಅವರ ಒಂದು ಉದ್ದಿಮೆಯ ಅಂಗಡಿಗಳನ್ನ ಉಳಿಸಲಿಕ್ಕೆ ರಾಜ್ಯದ ರೈಲ್ವೆ ಸಚಿವರಂತ V Somanna ಅವ್ರ ಮೇಲೆ ಒತ್ತಡ ಹಾಕಿ ಈ ಒಂದು ಮಾರ್ಗನ ಬದಲಿಸಿ ಸರಸ್ವತಿ ಕಾಲೋನಿ, ಈ ಟೌನ್ ಸ್ಟೇಷನ್ ಮತ್ತೆ ರಾಜೀವ್ ಕಾಲೋನಿ, ಸರಸ್ವತಿ ಕಾಲೋನಿ ಈ ತರ ಬಳಸ್ಕೊಂಡು ಜೌಸ್ತರ ಮೂಲ ಟಚ್ ಆಗದಂತೆ. ಇದು ಯಾವ ನ್ಯಾಯ? ಈಗಾಗ್ಲೇ ನೀವು ನೋಡಿರ್ಬೋದು, ನಂಜನಗೂಡಿನ ಆ ಒಂದು ರೈಲ್ವೆ ಬ್ರಿಡ್ಜ್ ಅಂಡರ್ ಪಾಸ್ ಅದನ್ನ ಹಾಳು ಮಾಡಿದವರು ಇಲ್ಲಿನ ದಾರಿಗಳು ಅಂತ ಹೇಳ್ಕೊಂಡು ಮತ್ತೊಬ್ರು ಮಗದೊಬ್ರು ಅದನ್ನ ಹಾಳು ಮಾಡಿ ಸಾಕಾಯ್ತು, ಇದನ್ನು ಹಾಳು ಮಾಡ್ಬೇಕು ಅಂತ ಮಾಡಿದ್ರು ಜನರಿಗೆ. ಇದು ಯಾವ ನ್ಯಾಯ ಇದು? ಅದಕ್ಕೆ ನಂಜನಗೂಡು ಜನರಿಗೆ ಪರವಾಗಿ ನಾವು ಇವತ್ತು ಧ್ವನಿ ಎತ್ತಿದೀವಿ. ನೀವು ಏನು ಯಾವ ಒಬ್ಬ ಅಯೋಗ್ಯ ಅಲಾಲ್ಕೋರ್ನ ಮಾತನ್ನ ಕೇಳಿದ್ರೆ ನೀವು ಮೊನ್ನೆ ಸೋಮಣ್ಣ ಅವರೇ, ನೀವು ಈ ಭಾರತ ದೇಶದ ಪ್ರತಿಯೊಬ್ಬರ ನಾಗರಿಕರ ಪ್ರತಿನಿಧಿ. ಯಾರು ನಾಲ್ಕು ಜನ ಮಾತನ್ನ ಕೇಳೋದಲ್ಲ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ನಂಜನಗೂಡಿನ ಜನಾಭಿಪ್ರಾಯಗಳನ್ನ ಸಂಗ್ರಹಿಸಿ ಈ ಮೇಲ್ಸೇತುವೆ ಹೇಗೆ ಹೋಗ್ಬೇಕು ಅವ್ರನ್ನ ಕೇಳಿ. ಜನರು ಹೇಳ್ದಂಗೆ ಮಾಡಿ. ನೀವು ಯಾರೋ ನಾಲ್ಕು ಜನ ಹೇಳಿದಾಗ ಅವ್ರ ಬಿಲ್ಡಿಂಗ್ ಬಣ್ಣದ ಅಂಗಡಿ ಉಳಿಸೋಕು, ಯಾವ್ದು ಇನ್ನೊಂದು ಅಂಗಡಿ ಉಳಿಸೋಕು ಮಾಡೋ ಅಂಥದ್ದಲ್ಲ. ಇದು ಜನರ ಹಿತಕ್ಕಾಗಿ ಮಾಡೋ ಅಂಥದ್ದು. ಇಲ್ಲಿ ನೀವು ಒಂದ್ ವೇಳೆ ನೀವು ರಾಜಕೀಯ ಕಾಲೋನಿ, ಸರಸ್ವತಿ ಕಾಲೋನಿ ಮೇಲೆ ಹೋದ್ರೆ ಅಲ್ಲ ಬಡವ್ರ ಮನೆಗಳೇ ಹೋಗ್ತವೆ. ಅದಕ್ಕೆ ಅವ್ರಿಗೆ ಭವಿಷ್ಯ ಕಟ್ಕೊಳ್ಳೋದು, ಮನೆ ಕಟ್ಕೊಳ್ಳೋದು ಯಾರು? ನೀವು ಕೊಡಬಹುದು 3 ಕಾಸು 4 ಕಾಸು, ಅವ್ರ ಭವಿಷ್ಯ ಹೆಂಗಾಗುತ್ತೆ? ಇಲ್ಲಿ ಉಳ್ಳವರು ಕಮರ್ಷಿಯಲ್ ಇದು ಬಿಲ್ಡಿಂಗ್ಗಳು ಕಮರ್ಷಿಯಲ್ ನೀವು ಏನ್ ಬೇಕಾದ್ರೂ ಮಾಡಿ ಅವ್ರು ಬೇರೆ ಬದುಕನ್ನ ಕಟ್ಕೋಬಹುದು. ಬಡವ್ರನ್ನ ಬದುಕು ಕಟ್ಟೋದು ಬಹಳ ಕಷ್ಟ ಇದೆ. ಹಾಗಾಗಿ ನೀವು ಮೇಲ್ಸೇತುವೆ ಏನು ಈ ಹಿಂದೆ ನೀವು ಪ್ಲಾನ್ ಮಾಡಿದ್ರಿ, ಆ ಪ್ಲಾನ್ ಹಾಕ್ಬೇಕು, ಅದರಂತೆ ಇಲ್ಲಿ ಮೇಲ್ಸೇತುವೆ ನೀವು ಮಾಡಬೇಕು. ನೀವು ಇದೇ ತರ ಆದ್ರೆ ನೀವು ಹಿಂದೆ ಮಾಡಿದ್ರೆ ನಂಜನಗೂಡಿಗೆ ಬಹಳ ದ್ರೋಹ ಬಗ್ಗಾಗುತ್ತೆ. ಮತ್ತೆ ನೀವು ನಂಜನಗೂಡು ಜನರು ನಿಮ್ಗೆಲ್ಲ ಮುಂದಿನ ತಕ್ಕ ಬುದ್ಧಿನ ಕಲಿಸ್ಬೇಕಾಗುತ್ತೆ. ನಾವೆಲ್ಲ ಪ್ರಗತಿಪರಲ್ಲೇ ಸೇರಿ ಈ ಬಗ್ಗೆ.
ಕಾಶಿ ಅಂತ ಇಡೀ ರಾಜ್ಯದಲ್ಲಿ ಹೆಸರಾಗಿರ್ತಕ್ಕಂಥ ಒಂದು ಶ್ರೀ ಕ್ಷೇತ್ರ. ಇಲ್ಲಿಗೆ RP ರಸ್ತೆ ಮತ್ತೊಂದು ಮಹಾತ್ಮ ಗಾಂಧಿ ರಾಜ್ಯ ರಸ್ತೆ, ಎರಡೂ ರಸ್ತೆಗಳು ಪ್ರಮುಖವಾಗಿರ್ತಕ್ಕಂಥ ರಸ್ತೆ. ಇಲ್ಲಿ ಈಗಾಗಲೇ ಒಂದು ರಸ್ತೆ ಮೇಲೆ ರೈಲ್ವೆ ಇದನ್ನ ಕಟ್ಟಿ ಅದು ಅವ್ಯವಸ್ಥೆಯಿಂದ ಕೂಡಿದೆ. ಈಗಲೂ ಕೂಡ ಜನರು ಆ ಮಾರ್ಗವಾಗಿ ಹೋಗ್ಬೇಕಾದ್ರೆ ಬಹಳ ತೊಂದರೆಯಿಂದ, ಬಹಳ ಕಷ್ಟದಿಂದ ಸಾಗ್ತಕ್ಕಂಥ ಒಂದು ಪರಿಸ್ಥಿತಿ ನಂಜನಗೂಡಿನ ಜನತೆ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಅನುಭವಿಸ್ತಕ್ಕಂಥ ವ್ಯವಸ್ಥೆ ಇದಾಗಿದೆ. ಈಗ ಏನು ಭಾರ್ಗವಿ ಥಿಯೇಟರ್ನ ಮುಂದೆ ಇರ್ತಕ್ಕಂಥ ರೈಲ್ವೆ ಟ್ರ್ಯಾಕ್ ರೈಲ್ವೆ ಬರೋ ಸಂದರ್ಭದಲ್ಲಿ ಗೇಟ್ ಹಾಕಿದ್ರೆ ಸುಮಾರು 20 ನಿಮಿಷಕ್ಕೂ ಕೂಡ ಹೆಚ್ಚು ಕಾಲ ವಾಹನಗಳು ಮತ್ತೆ ಸಾರ್ವಜನಿಕರು ಮತ್ತೊಬ್ರು ನಿಂತು ಚಲಿಸ್ತಕ್ಕಂಥ ಒಂದು ವೈಜ್ಞಾನಿಕ ರಸ್ತೆ ಆಗಿದೆ. ಇದನ್ನ ಮನಗಂಡಂತ ದಿವಂಗತ ಸಂಸದರಾಗಿರ್ತಕ್ಕಂಥ ಧ್ರುವನಾರಾಯಣರವರು ಅವರ ಆಡಳಿತಾವಧಿಯಲ್ಲಿ ಈ ಒಂದು ಮಾರ್ಗವನ್ನ ಪರಿಶೀಲಿಸಿ ಇಲ್ಲಿ ಮೇಲ್ಸೇತುವೆ ಮಾಡೋದ್ರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ 6ನೇ ಕ್ಲಾಸ್ ಇಂದ ರಾಕ್ಷಸ ಪಂಚವರೆಗೂ ಕೂಡ ಮೇಲ್ಸೇತುವೆಗೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಈಗಾಗಲೇ ಅದು ಅನುಮೋದನೆ ಹಂತದಲ್ಲಿ ಇದೆ ಅಂತ ಗೊತ್ತಾಗ್ತಾ ಇದೆ. ಆದ್ರೆ ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ನಾಗರಿಕರಿಗೆ ಮತ್ತು ಏನು ಕಚೇರಿಗಳಿಗೆ ಹೋಗೋಕೆ ಎಲ್ಲರಿಗೂ ಕೂಡ ಅನುಕೂಲವಾಗಿರ್ತಕ್ಕಂಥದ್ದು. ಈ ಒಂದು ಅನುಕೂಲತೆಯನ್ನ ತಮ್ಮ ಸ್ವಇಚ್ಛೆಯಿಂದ ಕೆಲವು ಉದ್ಯಮಿಗಳು ಅವರ ಸ್ವಇಚ್ಛೆಗೋಸ್ಕರ ಮಾರ್ಗವನ್ನ ಬದಲಾಯಿಸಿ ಮತ್ತು ಸಾರ್ವಜನಿಕ ತೊಂದರೆ ನೀಡುವಂತ ಅವೈಜ್ಞಾನಿಕ ಮಾರ್ಗವನ್ನ ಈಗಾಗಲೇ ಕೇಂದ್ರ ರೈಲ್ವೆ ಸಚಿವರಿಗೆ ಮನವಿಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗಿದೆ. ಮೊನ್ನೆ ಕೇಂದ್ರ ರೈಲ್ವೆ ಸಚಿವರಾಗಿರ್ತಕ್ಕಂಥವರು ಮೊನ್ನೆ V Somanna ಅವರಿಗೆ ನಮ್ಮ ಮನವಿ ಏನು ಅಂತಂದ್ರೆ, ಏನು ಹಿಂದೆ ಇದ್ದಂತ ಸಂಸದರು ಏನು ಮಾರ್ಗಸೂಚನೆಗಳನ್ನ ಅಧಿಕಾರಿಗಳು ತಮಗೆ ಕೊಟ್ಟಿದ್ದಾರೆ, ಆ ಮಾರ್ಗ ಈ ನೀವು ರೈಲ್ ಮೇಲೆ ಫ್ಲೈಓವರ್ ಮಾಡೋದ್ರ ಮುಖಾಂತರ ಸಾರ್ವಜನಿಕರಿಗೆ ಮತ್ತು ವಾಹನದಾರರಿಗೆ ರಸ್ತೆಯಲ್ಲಿ ಓಡಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇದರಿಂದ ವಿದ್ಯಾರ್ಥಿಗಳಿಗೆ, ನೌಕರರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಯಾರೋ ಸ್ವಇಚ್ಛೆಗೋಸ್ಕರ ಅಥವಾ ಅವರ ಅನುಕೂಲಕ್ಕೋಸ್ಕರ ನಿಮ್ಗೆ ದೂರು ಕೊಟ್ಟು ಮಾರ್ಗನ ಬದಲಾಯಿಸ್ತಕ್ಕಂಥದ್ದು ಸರಿಯಲ್ಲ. ಅವ್ರು ಕೊಟ್ಟಿರತಕ್ಕಂಥ ಮಾರ್ಗದಲ್ಲಿ ಸಾಕಷ್ಟು ಶೋಷಿತ ಸಮುದಾಯಗಳು, ಅತ್ಯಂತ ಕೆಳವರ್ಗದಲ್ಲಿರ್ತಕ್ಕಂಥವ್ರು ಅಲ್ಲಿ ವಾಸ ಮಾಡ್ತಕ್ಕಂಥವ್ರು, ಬದುಕಕ್ಕೆ ಕಟ್ಕೊಳ್ಳೋದೇ ಕಷ್ಟ. ನೀವು ಆ ಮಾರ್ಗವನ್ನ ಬದಲಾಯಿತು ಅಂತಂದ್ರೆ ಆ ಜನಕ್ಕೆ ಪರಿಸರ ಮತ್ತೆ ವಾಹನಗಳ ಹೊಗೆಗಳಿಂದ ಕೂಡ ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಈ ಕೂಡಲೇ ನೀವು ಅದನ್ನ ಪರಿಗಣಿಸ್ತೀವಿ. ಹಿಂದೆ ಇದ್ದಂತ ಅಧಿಕಾರಿಗಳ ಒಂದು ಸೂಚನೆಯನ್ನ ಪರಿಗಣಿಸಿ ಈ ಒಂದು ಮೇಲ್ಸೇತುವೆಯನ್ನ ಮಾಡ್ಕೊಡ್ಬೇಕು ಅಂತ ಮಾನ್ಯ V Somanna ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಜೊತೆಗೆ ತಾವು ಬಂದಂತ ಸಂದರ್ಭದಲ್ಲಿ ಸಾರ್ವಜನಿಕರನ್ನ
ಅಭಿವೃದ್ಧಿಗೋಸ್ಕರ ನಾವು ಸಿದ್ಧ ಇದ್ದೀವಿ, ಹೋರಾಟ ಮಾಡೋಕ್ಕೂ ಸಿದ್ಧ ಇದ್ದೀವಿ.
ಕೂಡ
ದಯಮಾಡಿ ಯಾವುದೇ ಕಾರಣಕ್ಕೂ ಓವರ್ ಬ್ರಿಡ್ಜು ನೆಟ್ಗೆ ಬರಬೇಕು, ಆ ಕಡೆ ಈ ಕಡೆ ಕ್ರಾಸಲ್ಲಿ ಬರಬಾರ್ದು. ಇದು ನಂಜನಗೂಡು ಅವ್ರಿಗೆ ದುರುಪಯೋಗ ಮಾಡೋ ಕೆಲಸ ಯಾರು ಮಾಡಬೇಡಿ.
ಕೂಡ
ಅದು ಯಾರಾಗಿರ್ಬೋದು, ಯಾರ 10 ಜನಕ್ಕೋಸ್ಕರ ಸಾವಿರಾರು ಜನಕ್ಕೆ ಒಳ್ಳೆ ಕೆಲಸ ಆಗೋದನ್ನ ಹಾಳು ಮಾಡಬೇಡಿ. ಈ ದಯಮಾಡಿ ನಾನು ಇವಾಗಲೂ ಮೂಲಕ ಮಾಧ್ಯಮದ ಮೂಲಕ ಇದು ಹೇಳ್ತಾ ಇರೋದು, ಸಾರ್ವಜನಿಕರಿಗೆ ಒಳ್ಳೇದಾಗಂಗೆ ಸ್ಟ್ರೈಟ್ ಬರಬೇಕು ಸೇತುವೆ. ನಮ್ಮ ಗೋಪುರ ಕ್ಲೀನಾಗಿ ಕಾಣಂಗಾಗಬೇಕು, ಅಷ್ಟು ನಾವು ಕೇಳ್ಕೊಳ್ಳೋದು ರೈಲ್ವೆ ಅವ್ರಿಗೆ. ಇನ್ನೇನು ಇದೇ ರೀತಿ ಯಾವುದಿಲ್ಲ. ಯಾವ್ರು ಹೇಳಿದ್ರು ಯಾವುದೇ ರೀತಿ ಬಳಸ್ಕೊಂಡ್ಬಂದು ಸಾರ್ವಜನಿಕರಿಗೆ ಕೆಟ್ಟದಾಗೋ ಥರ ಯಾರಿಗೂ ಮಾಡಬಾರ್ದು.
ನನ್ನ ಹೆಸರು ಚೆಲುವರಾಜ್ ಅಂತ, ನಂಜನಗೂಡು ಟೌನಲ್ಲೇ ಇರೋದು.
ಇದನ್ನೇನೋ ಮಾಡ್ಲೇಬೇಕು ಅಂತ
ಫ್ಲೇವರು ನಿನ್ನೆ ಮೊನ್ನೆಯಿಂದ ಯಾವುದೋ ಮ್ಯಾಪು ಹರಿದಾಡ್ತಾ ಇದೆ ಫೇಸ್ಬುಕ್ಕಲ್ಲಿ.
ಮುಂದೆ ಹೋರಾಟಗಳನ್ನ ನಾವು ಮಾಡಿ ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ.
ದಯವಿಟ್ಟು ಆ ಥರ ಫ್ಲೇವರ್ ಮಾಡೋಕೆ ಹೋಗ್ಬೇಡಿ ಸರ್, ಕೈ ಮುಗಿದು ಕೇಳ್ಕೊತೀವಿ.
ನನ್ನ ಹೆಸರು ಮಜಿಲಾ ವಿಜಯಕುಮಾರ್, ಕೆಂಪಂದ್ರ ಸಂಘಟನಾ ರಾಜ್ಯ ಗೌರವ ಅಧ್ಯಕ್ಷ.
ಇದು ಸ್ಟ್ರೈಟ್ ಫ್ಲೇವರ್ ಆದರೆ ನಂಜನಗೂಡು ಜನಗಳಿಗೆ ತುಂಬ ಉತ್ತಮ. ಹೇಳಿ ಅಂಗಡಿಗಳು ಹೋಯ್ತದೆ, ಅದು ಹೋಯ್ತದೆ, ಎಲ್ಲ ಸುಳ್ಳು ಸರ್. ಇದು ಕ್ಲೀನಾಗಿ ಒಂದು ಲೆವೆಲಾಗಿ ಬರುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಫ್ಲೇವರ್ನ ನೀವು ಒಂದು ಆ ಕಡೆದು MGS ರೋಡ್ದು ಫ್ಲೈಓವರ್ ಅಂಡರ್ಗ್ರೌಂಡ್ ಮಾಡ್ಬಿಟ್ಟು ಮಳೆ ನೀರು ಬಂದ್ರೆ ಹೆಂಗ್ ನಿಂತ್ಕೊತದೆ ಅಂತ ಈ ಕ್ಷಣನೂ ಟಿವಿ ಅವ್ರು ಸುಮಾರು ಜನ ತೋರಿಸಿದ್ದಾರೆ ನಿಮ್ಮ ಟಿವಿ ಚಾನಲ್ಗಳಲ್ಲಿ.
ವೈಜ್ಞಾನಿಕವಾಗಿ ಇದೇ ರೀತಿಯಾದ ಹೊಸ ಬದಲಾಯಿಸಿದ ರಸ್ತೆಗಳು ಉದ್ಯಮಿಗಳನ್ನ ಕಾಪಾಡೋಕ್ಕೋಸ್ಕರ ಆ ಒಂದು ಯೋಜನೆಯನ್ನ ಬೇರೆ ರೀತಿ ಬದಲಿಸಬಾರ್ದು.
ದಯವಿಟ್ಟು ಆ ಥರ ಕೆಲಸ ಮಾಡಕ್ ಹೋಗ್ಬೇಡಿ. ಈ ಫ್ಲೈಓವರ್ ಈಗ ಏನಿದೆ ರೈಟ್ ಹಿಂಗೆ ನಂಜುಂಡಪ್ಪಂಗೆ ಏನು ತೊಂದರೆ ಆಗಲ್ಲ.
ಮತ್ತೆ ಬೆಂಕಿ ಮಾದೇವಪ್ಪರ ದಿವಂಗತ ಮಾಜಿ ಸಚಿವರಾದಂತ ಬೆಂಕಿ ಉದ್ಯಮ ಏನಂತ ಅಂದ್ರೆ ಉಳ್ಳಾಳಿ ಸರ್ಕಲ್ ಇಟ್ಕೊಳ್ಳಿ
ತೇರ್ ಹೆಂಗ್ ಹೋಗ್ಬೇಕು ಹಂಗ್ ಹೋಗುತ್ತೆ. ಜನಗಳು ಇನ್ನೂ ಫ್ಲೈಓವರ್ ಮೇಲೆ ನಿಂತ್ಕೊಂಡ್ರು ತೇರ್ ನೀಟಾಗಿ ಹೋಗೋದ್ ಕಾಣುತ್ತೆ ಜನಗಳಿಗೆ. ಯಾವುದೇ ಕಾರಣಕ್ಕೂ ತೊಂದರೆ ಅಂತೂ ಆಗಲ್ಲ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ, ನಂಜನಗೂಡು ಜನತೆಗಳಿಗೆ ದ್ರೋಹ ಮಾಡಬೇಡಿ. ದಯವಿಟ್ಟು ಫ್ಲೈಓವರ್ನ ನೆಟ್ ನೆಟ್ಗೆ ಹೋಗಂಗೆ ಫ್ಲೈಓವರ್ ಹಿಂಗೆ ಸ್ಟ್ರೈಟ್ ತಗೊಂಡೋಗಂಗೆ ಮಾಡ್ಬಿಡಿ. ಇಷ್ಟೇ ನಮ್ಮ ಕೋರಿಕೆ. ಯಾವುದೇ ಹಿಂಗೆ ಕ್ರಾಸು ಈ ಕ್ರಾಸು ಇವೆಲ್ಲ ಬೇಡಿ. ನಂಜನಗೂಡನ್ನ ಎಕ್ಕುಡಿಸ್ಬೇಡಿ. ಹೆಂಗೋ ಚೆನ್ನಾಗಿದೆ ಹಂಗೆ ಇರಕ್.
ಅದು ಅವೈಜ್ಞಾನಿಕವಾದ ಆಡಳಿತ ಕೂಡಿದೆ. ಇದು ನಿಜವಾಗಿ ನೇರವಾಗಿ ಹೋಗ್ಬೇಕಾದಂತ ಒಂದು ರಸ್ತೆ. ಯಾವುದೋ ಒಬ್ಬರನ್ನ ಉದ್ಯಮಿಯನ್ನ ಕಾಪಾಡೋಕ್ಕೋಸ್ಕರ ರಸ್ತೆನ ಬದಲಾವಣೆ ಮಾಡೋದು ಬೇಡ. ಬೆಂಕಿ ಮಾದೇವಪ್ಪನ ಕನಸು, ದಿವಂಗತ ಬೆಂಕಿ ಮಾದೇವಪ್ಪನ ಕನಸು ಆಗಿತ್ತು. ಯಾರೇ ಬಂದು ಗುಂಡ್ಲುಪೇಟೆ ಉಳ್ಕೊಳ್ಳಿ, ಉಳ್ಳಾಳಿ ಸರ್ಕಲ್ ಇಟ್ಕೊಳ್ಳಿ, ನೋಡಿದ ತಕ್ಷಣ ನಂಜುಂಡೇಶ್ವರ ದೇವಸ್ಥಾನ ಎಲ್ಲಿ ಇದೆ ಅಂತ ಕೇಳಬಾರ್ದು, ನೇರ ಸಾರ್ವಜನಿಕರು ಸಿಗ್ಬೇಕು ಅನ್ನೋ ಒಂದು ಉದ್ದೇಶ ಆಗಿತ್ತು. ಅದೇ ರೀತಿ ಇಲ್ಲಿ ಕೆಲವು ಉದ್ಯಮಗಳನ್ನ ಕಾಪಾಡೋಕ್ಕೋಸ್ಕರ, ಅವ್ರ ರಕ್ಷಣೆ ಮಾಡೋಕ್ಕೋಸ್ಕರ ಬದಲಾವಣೆ ಆಗೋದು ಬೇಡ. ಮುಂದೆ ಯಾವ ರೀತಿ ಯೋಜನೆ ಪ್ಲಾನ್ ಮಾಡಿದ್ರು ಅದೇ ರೀತಿ ಯೋಜನೆ ಆಗಲಿ. ಇಲ್ದಿದ್ರೆ ಎಲ್ಲ ಸಂಘಟನೆಗಳು ಮತ್ತೆ ಪ್ರಗತಿಪರರು ಮತ್ತೆ ಸಾರ್ವಜನಿಕರು ಒಳಗೂಡಿ ನಾವು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ಮಾನ್ಯ ಶಾಸಕರು ನಾವು ವಿನಂತಿ ಮಾಡ್ತೀವಿ, ಇದನ್ನು ಯಾವುದೇ ಕಾರಣಕ್ಕೂ ನೀವು ಅವಕಾಶ ಕೊಡಬೇಡಿ ಅಂತ ಹೇಳಿ.